ಹೊರಗಡೆ ಥರ ಕಾಜು ಪಿಸ್ತಾ ಕುಕ್ಕೀಸನ್ನು ಓವನನ್ನು ಬಳಸದೆ ಮನೆಯಲ್ಲೇ ಮಾಡ್ಕೊಳ್ಳಿ. ಹಿಂದ್ಗಡೆಯಿಂದ ನೋಡಿ ಕಲರ್ ಎಷ್ಟು ಸರಿಯಾಗಿ ಬಂದಿದೆ ಅಂತ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಬಿಸ್ಕೆಟ್. ಈ ಬಿಸ್ಕೆಟನ್ನು ಮಾಡೋದಕ್ಕೆ ಬೌಲಿಗೆ ಬೆಣ್ಣೆ, ಸಕ್ಕರೆಯನ್ನು ಪುಡಿ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸರಿಯಾಗಿ ಮಿಕ್ಸ್ ಮಾಡಿ ಮೈದಾ ಹಿಟ್ಟು, ಕಸ್ಟರ್ಡ್ ಪೌಡರ್ನ ಹಾಕ್ಕೊಳ್ಳಿ. ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಕಾಜು ಪಿಸ್ತಾ, ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಸಾಫ್ಟ್ ಆದಂಥ ಹಿಟ್ಟನ್ನು ನಾದ್ಕೊಳ್ಬೇಕು. ಈಗ ಯಾವ ಸೈಜ್ನಲ್ಲಿ ಬಿಸ್ಕೆಟನ್ನು ಮಾಡ್ಕೊಡ್ತೀರಾ ಆ ಸೈಜ್ನಲ್ಲಿ ಹಿಟ್ಟನ್ನು ತಗೊಂಡ್ಬಿಟ್ಟು ಈ ಥರ ಓವೆಲ್ ಶೇಪ್ನಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ಪೂನಿಂದ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಬೆಂದ ಮೇಲೆ ಸರಿಯಾಗಿ ಕಾಣುತ್ತೆ. ರೆಡಿ ಮಾಡ್ಕೊಂಡಿರುವಂಥ ಬಿಸ್ಕೆಟನ್ನು ಬಟರ್ ಪೇಪರ್ ಇಟ್ಕೊಂಡಿರುವಂಥ ಪ್ಲೇಟಿಗೆ ಈ ಬಿಸ್ಕೆಟನ್ನು ಇಟ್ಕೊಂಡ್ಬಿಟ್ಟು ಪ್ರೀಹೀಟ್ ಮಾಡ್ಕೊಂಡಿರುವಂತಹ ಪ್ಯಾನ್ಗೆ 20ರಿಂದ 25 ನಿಮಿಷದೊಳಗೂ ಬೇಯಿಸ್ಕೊಳ್ಳಿ. ಬೆಂದ ಮೇಲೆ ಈ ಥರ ಕಾಣುತ್ತೆ ಬಿಸ್ಕೆಟ್. ಫುಲ್ ಡೀಟೇಲ್ ವಿಡಿಯೋನ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ಬೇಕಾಗಿತ್ತಂದರೆ ಕಮೆಂಟ್ ಒಳಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, DM ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಿಗೆ ಫಾಲೋ ಮಾಡಿ. Thank you.